ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS channel. ಇಂದು ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರೋಹನ್ ಜಗದೀಶ್ ಅವರಿಂದ ಪತ್ರಿಕಾಗೋಷ್ಠಿ.
ನಮ್ಮ ಲಕ್ಷ್ಮೇಶ್ವರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮತ್ತೆ ಮುಲ್ಗುಂದ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಟ್ಟು 8 ಪ್ರಕರಣಗಳು ದಾಖಲಾಗಿರುತ್ತೆ. ಅದರಲ್ಲಿ 4 ಪ್ರಕರಣಗಳು ಮನೆ ಕಳ್ಳತನದ ಪ್ರಕರಣಗಳು ದಾಖಲಾಗಿರುತ್ತೆ ಮತ್ತೆ 4 ಈ ಬೈಕ್ ಮೋಟಾರ್ ಸೈಕಲ್ ಕಳ್ಳತನದ ಪ್ರಕರಣ ದಾಖಲಾಗಿರುತ್ತೆ. ಈ ಪ್ರಕರಣವನ್ನು ಅತಿ ಗಂಭೀರವಾಗಿ ಪರಿಗಣಿಸಿ ನಮ್ಮ ಲಕ್ಷ್ಮೇಶ್ವರ್ ಮತ್ತೆ ಮುಳಗುಂದ್ ಠಾಣೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಅವರ DSPಯ ನೇತೃತ್ವದಲ್ಲಿ ಒಂದು 4 ತಂಡನ ರಚನೆ ಮಾಡಿ, ಈ 4 ತಂಡದಲ್ಲಿ ಅನೇಕ ದರ್ಜೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಶಾಮೀಲಾಗಿ, ಅದರಲ್ಲಿ ವಿಶೇಷವಾಗಿ ನಾಗರಾಜ್ ಮಡದಿ CPI Shiratti ಮತ್ತು ಸಂಗಮೇಶ್ ಶಿವಯೋಗಿ PI Mulgund ಮತ್ತು PSI ಆದ ರಾಠೋಡ್ ಚಿನ್ನಯ್ಯ ಮತ್ತು ನಾಗರಾಜ್ ಮತ್ತು ಸಿಬ್ಬಂದಿಗಳಾದ ಶೇಖ್, ಬಳ್ಳಾರಿ, ನದಾಫ್, ಪಾಂಡುರಂಗ ಮತ್ತು ಕಲ್ಲನವರ್ ಮತ್ತು ಮಧು ಮತ್ತು ಹನುಮಂತ್ ದೊಡ್ಮನಿ ಮತ್ತು ಆನಂದ್ ಸಿಂಗ್ ಮತ್ತು ಸೋಮು ಮತ್ತು ಬಸವರಾಜ್ ಮತ್ತು ನಮ್ಮ ಟೆಕ್ನಿಕಲ್ ಸಿಬ್ಬಂದಿಯಾದ ಗುರು ಮತ್ತು ಸಂಜೀವ್ ಇವರು ವಿಶೇಷವಾಗಿ ಕರ್ತವ್ಯವನ್ನು ನಿರ್ವಹಿಸಿ ಈ 8 ಪ್ರಕರಣಗಳನ್ನು ಅವರು ಪತ್ತೆ ಹಚ್ಚಿದ್ದಾರೆ. ಈ ಪ್ರಕರಣಗಳ ಸಾರಾಂಶ ಏನು ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ಲಕ್ಷ್ಮೇಶ್ವರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆದ್ರಹಳ್ಳಿ ಅಂತ ಊರಲ್ಲಿ ಇದೇ ತಿಂಗಳ 1/7/2025ರಂದು ಸುಮಾರು 11 ಗಂಟೆಯಿಂದ ಬೆಳಗ್ಗೆ 4 ಗಂಟೆಯ ಸಮಯದಲ್ಲಿ ಮನೆ ಯಾವುದು ಬೀಗ ಹಾಕಿರುತ್ತೆ, ನಾವೇನು ಹೌಸ್ HPT by night ಅಂತ ಹೇಳ್ತೀವಿ, ಅಲ್ಲಿ ಬೀಗನ ಹೊಡೆದು ಮನೆ ಕಳ್ಳತನ ಆಗಿರುತ್ತೆ. ಈ ಸಮಯದಲ್ಲಿ ನಮ್ಗೇನ್ ಕಂಡು ಬರುತ್ತೆ ಅಂತ ಹೇಳಿದ್ರೆ, 3 ಜನ ಆರೋಪಿಗಳು ಈ ಒಂದು ಮನೆನ ಬೀಗನ ಹೊಡೆದು ಒಳಗಡೆ ಹೋಗಿ ಒಂದು 15 ಗ್ರಾಮ್ ಚಿನ್ನವನ್ನು ಕಳ್ಳತನ ಮಾಡಿರ್ತಾರೆ. ಅದೇ ಊರಲ್ಲಿ ಇನ್ನೊಂದೇನಾಗಿರುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಒಂದು ಗ್ರಾಮ್ 1 ಅಂತ ಹೇಳಿ ನಮ್ಮ ಒಂದು ಕಚೇರಿ ಇರುತ್ತೆ. ಆ ಕಚೇರಿಯಲ್ಲಿ ಒಂದು ಲ್ಯಾಪ್ಟಾಪ್ನ ಕೂಡ ಅವರು ಕಳ್ಳತನ ಮಾಡಿರ್ತಾರೆ. ಇದು ಮುಂದುವರೆದಾಗಿ ಅವರು ಒಂದು ಪಲ್ಸರ್ ಬೈಕ್ನ ಕೂಡ ಕಳ್ಳತನ ಮಾಡಿರ್ತಾರೆ.
ಇದಾದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಶಿರಹಟ್ಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇನ್ನೊಂದು ಬೈಕ್ ಕಳ್ತನ ಆಗುತ್ತೆ. ಈ ಹೀರೋ ಹೋಂಡಾ ಡಿಲಕ್ಸ್ ಅಂತ ಹೇಳಿ ಅದ್ರ ಕಳ್ತನ ಆಗುತ್ತೆ. ಮುಂದುವರೆದು ಮುಂಡರ್ಗಿಯಲ್ಲಿ ಕೂಡ ಹಳ್ಳಿಕೆರೆ ಅಂತ ಹೇಳಿ ಒಂದು ಜಾಗ ಇದೆ, ಅಲ್ಲಿ ಮತ್ತೆ ಒಂದು ಬೈಕ್ ಕಳ್ತನ ಆಗಿರುತ್ತೆ. ಇದಕ್ಕೆ ಮುಂದುವರೆದು ಮುಂಡರ್ಗಿಯಲ್ಲಿ ಹಮ್ಮರ್ಗಿ ಅಂತ ಹೇಳಿ ಒಂದು ಜಾಗದಲ್ಲಿ ಇನ್ನೊಂದು ಪಲ್ಸರ್ ಬೈಕ್ ಕಳ್ತನ ಆಗಿರುತ್ತೆ. ಇದರ ನಂತರ ಶಿರಟ್ಟಿಯಲ್ಲಿ ಕೆರೆಹಳ್ಳಿ ತಾಂಡ ಅಂತ ಹೇಳಿದೆ, ಅಲ್ಲಿ ಮತ್ತೆ ಒಂದು ಮನೆ ಯಾವುದು ಬೀಗ ಹಾಕಿರುತ್ತೆ ಅಲ್ಲಿ ಕೂಡ ಒಂದು ಕಳ್ತನ ಪ್ರಕರಣ ದಾಖಲಾಗಿದ್ದು, ಇದರಲ್ಲಿ ಸುಮಾರು 3.5 ತೊಲೆ ಬಂಗಾರನ ಯಾರು ಈ ಆರೋಪಿಗಳು ಕಳ್ತನ ಮಾಡಿರ್ತಾರೆ. ಇದು 3.5 ತೊಲೆ ಅಂತ ಹೇಳಿದ್ರೆ ಒಂದು 35 ಗ್ರಾಮ್ ಆಗುತ್ತೆ. ಅದಾದ ನಂತರ ಮುಳುಗುಂದಲ್ಲಿ ಇನ್ನೊಂದು ಪ್ರಕರಣ ದಾಖಲಾಗುತ್ತೆ. ಇದು ಕೂಡ ಮನೆ ಕಳ್ತನ ಆಗಿರುತ್ತೆ. ಇಲ್ಲಿ ಸುಮಾರು 25 ಗ್ರಾಮ್ ಬಂಗಾರ ಮತ್ತೆ 150 ಗ್ರಾಮ್ ಬೆಳ್ಳಿ ಇದು ಕಳ್ತನ ಆಗಿರುತ್ತೆ. ಮತ್ತೆ ಮುಳುಗುಂದ್ ಟೌನ್ ಅಲ್ಲಿ ಇನ್ನೊಂದು ಪ್ರಕರಣ ದಾಖಲಾಗುತ್ತೆ. ಇದು ಮನೆ ಕಳ್ತನದ ಪ್ರಕರಣ. ಇದರಲ್ಲಿ 100 ಗ್ರಾಮ್ ಅಷ್ಟು ಚಿನ್ನ ಕಳ್ತನ ಆಗಿರುತ್ತೆ. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ 8 ಪ್ರಕರಣಗಳು ವಿಶೇಷವಾಗಿ ಒಂದಾದ್ಮೇಲೆ ಒಂದು ಆಗಿರೋದ್ರಿಂದ ಇದು ಬಹಳ ಗಂಭೀರವಾಗಿ ನಮ್ಮವರು ಪರಿಗಣಿಸಿ ಈ ತಂಡಗಳನ್ನ ರಚನೆ ಮಾಡಿರ್ತಾರೆ. ತಂಡಗಳನ್ನ ರಚನೆ ಮಾಡಿ ನಮ್ಮವರು ಸತತವಾಗಿ ಹಗಲು ಮತ್ತೆ ರಾತ್ರಿ ಕೆಲಸ ಮಾಡಿ ವಿಶೇಷವಾಗಿ ಟೆಕ್ನಿಕಲ್ ಹೆಲ್ಪ್ನ ಅವರು ಪರಿಗಣಿಸಿ ಮತ್ತೆ ಲೋಕಲ್ ಇಂಟೆಲಿಜೆನ್ಸು ಮತ್ತೆ ಸ್ಟೇಟ್ ಇಂಟೆಲಿಜೆನ್ಸು ಮತ್ತೆ ಫಿಂಗರ್ ಪ್ರಿಂಟ್ ಆಗಿರಲಿ ಮತ್ತೆ ವಿಶೇಷವಾಗಿ ನಮ್ಮದು ಲೋಕಲ್ ಮಾಹಿತಿನ ಅವರು ಸಂಗ್ರಹಿಸಿ ಇದರಲ್ಲಿ ಈ ಪ್ರಕರಣ ಪತ್ತೆ ಹಚ್ಚೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಸೊ ಆ ನಿಟ್ಟಲ್ಲಿ ನಾನು ನಮ್ಮ ಎಲ್ಲ ತಂಡದವ್ರಿಗೂ ನಾನು ವಂದನೆನ ಅರ್ಪಿಸ್ತೀನಿ ಮತ್ತೆ ಅವರಿಗೆ ಒಂದು ನಗದು ಬಹುಮಾನ ಕೂಡ ನಾನು ಮುಂದಿನ ದಿನಗಳಲ್ಲಿ ಸ್ಯಾಂಕ್ಷನ್ ಮಾಡ್ತೀನಿ. ಈ ಎಲ್ಲ ಪ್ರಕರಣದಲ್ಲಿ ಒಟ್ಟು 122.5 ಗ್ರಾಮ್ಸ್, 122.5 ಗ್ರಾಮ್ ಅಷ್ಟು ಚಿನ್ನನ ನಾವು ರಿಕವರಿ ಮಾಡಿರ್ತೀವಿ. ಇದ್ರದ್ದು ಮೊತ್ತ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಸುಮಾರು 12 ಲಕ್ಷ ರೂಪಾಯಿ ಅಷ್ಟು ನಮಗೆ ರಿಕವರಿ ಆಗಿರುತ್ತೆ. ಇದ್ರ ಜೊತೆಯಾಗಿ ನಾವು 4 ಬೈಕ್ಸ್ನ ರಿಕವರಿ ಮಾಡಿದ್ದೀವಿ. ಇದ್ರದ್ದು ಮೊತ್ತ ಒಂದು 2 ಲಕ್ಷ ರೂಪಾಯಿ ಆಗಿರುತ್ತೆ. ಮತ್ತೆ 150 ಗ್ರಾಮ್ ಬೆಳ್ಳಿನ ಕೂಡ ನಾವು ಇದು ಮಾಡಿರ್ತೀವಿ. ಅದ್ರದ್ದು ಒಂದು 11,000 ರೂಪಾಯಿ ಮೌಲ್ಯ ಆಗಿರುತ್ತೆ. ಮತ್ತೆ 2 ಲ್ಯಾಪ್ಟಾಪ್ ಅದ್ರದ್ದು 22,000, ಮತ್ತೆ ಮೊಬೈಲ್ಸ್ 2 ಅದ್ರದ್ದು 2,000 ರೂಪಾಯಿ, 2,000 ರೂಪಾಯಿ ಅಷ್ಟು ಮೊತ್ತ ಆಗಿರುತ್ತೆ. ಸೊ ಈ ಒಂದು ವಿಶೇಷ ಪ್ರಕರಣವನ್ನ ನಮ್ಮ ಗದಗ್ DSP ಅವರು ಬಹಳ ಬಹಳ ತೀವ್ರವಾಗಿ ಪರಿಗಣಿಸಿ ಅವರು ಕೆಲಸ ಮಾಡಿರ್ತಾರೆ. ಇದರಲ್ಲಿ ನಮ್ಮ ಸೆನ್ನವ್ರದ್ದು ಕೂಡ ಇನ್ಪುಟ್ ಇರುತ್ತೆ, ಒಬ್ಬರು ಸಿಬ್ಬಂದಿ ಅದರಲ್ಲಿ ಕೆಲಸ ಮಾಡಿರ್ತಾರೆ. ಸೊ ಇದೇ ರೀತಿಯಾಗಿ ಇನ್ನೂ ಒಂದಷ್ಟು ಯಾವುದು ಅನ್ಸಾಲ್ವ್ಡ್ ಕೇಸಸ್ ಇದೆ ಅದರಲ್ಲೂ ಕೂಡ ನಾವು ಇನ್ನೂ ಒಳ್ಳೆ ಕೆಲಸ ಮಾಡಿ ಅದನ್ನು ಕೂಡ ನಾವು ಪತ್ತೆ ಹಚ್ಚೋ ಕೆಲಸ ಮಾಡ್ತೀವಿ.